ಹಲೋ ಗೈಸ್, ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತದೆ. ಆರ್ಸಿಬಿ ತಂಡಕ್ಕೆ Mohammada shami ಎಂಟ್ರಿ ಅಂತ ಎಲ್ಲ ಕಡೆನೂ ಈ ಒಂದು ಸುದ್ದಿ ಈಗ ಹರಿದಾಡ್ತಿದೆ. ಹಾಗಾದರೆ ನಿಜಾನ? ಹಾಗಾದರೆ Mohammada shami ಅವರು ಆರ್ಸಿಬಿ ತಂಡಕ್ಕೆ ಬಂದ್ರ ಅಂತ ಹೇಳಿದ್ರೆ, ನೋಡ್ಬೋದು, Mohammada shami ಏನಪ್ಪ ಅಂದರೆ ಆರ್ಸಿಬಿ ತಂಡಕ್ಕೆ ಟ್ರೇಡ್ ಆಗಿದ್ದಾರೆ. ಹೀಗಾಗಿ ಏನಪ್ಪ ಅಂದರೆ ಆರ್ಸಿಬಿ ಮ್ಯಾನೇಜ್ಮೆಂಟ್ ಜೊತೆ ಈಗ ಜಿಟಿ ಮ್ಯಾನೇಜ್ಮೆಂಟ್ ಕೂಡ ಮಾತಾಡಿ ಈಗ ಆರ್ಸಿಬಿ ತಂಡಕ್ಕೆ ಶಮಿ ಅವರು ಟ್ರೇಡ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತದೆ. ಬಟ್ ಇದು ನಿಜಾನ ಅಂತ ಕೇಳಿದ್ರೆ ವೀಕ್ಷಕರೇ, ಇಲ್ಲಿ ಯಾವುದೇ ರೀತಿಯ ಟ್ರೇಡ್ ಆಗಿಲ್ಲ. ಬಟ್ ಟ್ರೇಡ್ ವಿಂಡೋಗೆ ಇನ್ನೂ ಕೂಡ ಅವಕಾಶ ಇದೆ. ಅಂದರೆ ಐಪಿಎಲ್ ಇದೀಗ ಸ್ಟಾರ್ಟ್ ಆಗ್ತಿದ್ದಂಗೆ ಈ ಒಂದು ಟ್ರೇಡ್ ವಿಂಡೋ ಈಗ ಕ್ಲೋಸ್ ಆಗುತ್ತೆ. ಬಟ್ ಇದೀಗ ಈ ಒಂದು ಸುದ್ದಿ ಇದೀಗ ಫೇಕ್ ಅಂತ ಹೇಳ್ಬೋದು. ಬಟ್ ಯಾವುದೇ ತರಹದ ಟ್ರೇಡ್ ಕೂಡ ಇಲ್ಲಿ ಆರ್ಸಿಬಿ ಮಾಡಿಕೊಂಡಿಲ್ಲ. ಯಾಕಂದರೆ ಆರ್ಸಿಬಿ ತಂಡಕ್ಕೆ ಈಗಾಗಲೇ ಏನಪ್ಪ ಅಂದರೆ ಎಲ್ಲ ಆಟಗಾರರು ಕೂಡ ಭರ್ತಿಯಾಗಿದ್ದಾರೆ. ಅದರಲ್ಲೂ Mohammada shami ಅವರನ್ನು ಇದೀಗ ಜಿಟಿ ತಂಡಕ್ಕೆ ಬಿಟ್ಟಿಲ್ಲ. ಹೀಗಾಗಿ ಜಿಟಿಗೆ ಏನಪ್ಪ ಅಂದರೆ Mohammada shami ಒಂಥರ ಶಕ್ತಿ ಅಂತ ಹೇಳ್ಬೋದು. ಹೀಗಾಗಿ ಅವರು Mohammada shami ಅವರನ್ನು ಬಿಡಲ್ಲ ಅಂತ ಕೂಡ ಹೇಳಿದರು. ಹೀಗಾಗಿ ನಮ್ಮ ಆರ್ಸಿಬಿ ತಂಡಕ್ಕೆ ಟ್ರೇಡ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತಿತ್ತು. ಬಟ್ ಅದಕ್ಕೇನಪ್ಪ ಅಂದರೆ ಕನ್ಕ್ಲೂಷನ್ನ ಇದೀಗ ನಾನು ಈ ಒಂದು ವಿಡಿಯೋದಲ್ಲಿ ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ಈ ಒಂದು ಮಾಹಿತಿ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ನೀವು ಯಾವುದೇ ತರಹದ ಟ್ರೇಡ್ ಆರ್ಸಿಬಿ ಮಾಡೋಕ್ಕೂ ಕೂಡ ಈಗ ಮುಂದಾಗಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಆರ್ಸಿಬಿ ತಂಡಕ್ಕೆ Mohammada shami trade. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ನಿಮ್ಗೆ ಹೇಗೆ ಅನಿಸ್ತಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.